ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Good afternoon. ನಾನಿವತ್ತು ಎಲ್ಲರಿಗೂ ಒರಿಜಿನಲ್ ಬೆಣ್ಣೆ ಎಲ್ಲ ಸಿಗೋಲ್ಲ. ಈಗ ನಂದಿನಿ, ಪ್ಯೂರ್ ನಂದಿನಿ ತುಪ್ಪ ಬರುತ್ತಲ್ಲ, ಅದನ್ನೇ ಮತ್ತೆ ನಾವು ಈ ಒರಿಜಿನಲ್ ಬೆಣ್ಣೆ ಕಾಯಿಸೋ ಥರ ತುಪ್ಪ ಕಾಯಿಸ್ಕೊಂಡ್ರೆ ಅದೇ ಟೇಸ್ಟ್ ಬರುತ್ತೆ ಮರಳು ಮರಳಾಗಿ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಈ ನಂದಿನಿ ತುಪ್ಪ ಅರ್ಧ ಕೆಜಿ ತೊಗೊಂಡಿದ್ದೆ ನಾನು. ಆಮೇಲೆ ಸ್ವಲ್ಪ ವೀಳ್ಯದೆಲೆ ಪೀಸ್ಗಳು, ಇದು ಮೆಂತ್ಯ ಮತ್ತು ನಾಲ್ಕೇ ನಾಲ್ಕು ಕಾಳು ಜೀರಿಗೆ, ಇದು ಏಲಕ್ಕಿ, ಇದು ಇಷ್ಟು ಬೆಳ್ಳುಳ್ಳಿ ಹೆಸರು, ಇದು ಒಂದು 8-10 ಇದೆ, ಸ್ವಲ್ಪ ಉಪ್ಪು, ಇಷ್ಟು ಇಟ್ಕೊಂಡಿದ್ದೀನಿ. ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಂದಿನಿ ತುಪ್ಪ ಎಲ್ಲ ಇವಾಗ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕಾಯಕ್ಕಿಡೋಣ ಇವಾಗ. ನೋಡಿ, ಈಗ ಅದು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೋಬೇಕು, ಯಾಕಂದರೆ ಮುಂಚೆನೇ ತುಪ್ಪ ಬೆಣ್ಣೆಯಿಂದ ತುಪ್ಪ ಆಗಿದೆ ಅದು. ಅದನ್ನು ನಾವು ನಾಟಿ ಹಸಿನ ಬೆಣ್ಣೆಲಿ ತುಪ್ಪ ಕಾಯಿಸ್ತೀವಲ್ಲ, ಆ ಥರ ಹೇಗೆ ಮಾಡೋದು ಅಂತ ಹೇಳ್ತಿರೋದು ನಾನು. ಅದಕ್ಕೆ ಇದು ಜಾಸ್ತಿ ಸೀದೋದಂಗೆ ಆಗಬಾರ್ದಲ್ಲ, ಅದಕ್ಕೆ ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಇದು ಸ್ವಲ್ಪ ಕರಗಿದ ತಕ್ಷಣ ಪ್ರೊಸೆಸ್ ಸ್ಟಾರ್ಟ್ ಮಾಡೋದು. ನೋಡಿ, ಕರಗ್ತಾ ಇದೆ ಈಗ. ಇದು ಪೂರ್ತಿ ಕರಗಿ ಸುಮ್ಮನೆ ಒಂದು ಸ್ವಲ್ಪ ಒಂದು ಸಣ್ಣ ಕುದಿ ಅಂತಾರಲ್ಲ, ಆ ಥರ ಬರಬೇಕಷ್ಟೇ. ಸ್ವಲ್ಪ ತುಪ್ಪ ತಿಂದರೆ ದಪ್ಪ ಆಗ್ತೀವಿ, ಹಾಗೆ ಹೀಗೆ ಅಂತ ಏನೇನೋ ಅನ್ಕೋತಾರೆ ಕೆಲವರು. ಬಟ್ ತುಪ್ಪ ಹೆಲ್ತ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು, ಹಾರ್ಟ್ ಹೆಲ್ತಿಗೆ ಒಳ್ಳೆಯದು, ಮತ್ತು ನಮ್ಮ ಮೂಳೆಗಳ ಸವೆತ ಆಗೋದಿಲ್ಲ. ತುಂಬ ವಿಚಾರಕ್ಕೆ, ಮತ್ತು ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಮಕ್ಕಳಿಗೆ. ಬಾಡಿಲಿ ಇಮ್ಯುನಿಟಿ ಪವರ್ ಜಾಸ್ತಿ ಮಾಡಬೇಕು ಅಂದರೆ ದಿನ ಒಂದು ಸ್ಪೂನ್ ತುಪ್ಪ ತಿನ್ನಬೇಕು, ತುಂಬ ಒಳ್ಳೆಯದದು. ತುಪ್ಪ ಒಬ್ಬೊಬ್ಬರು ಒಂದೊಂದು ಥರ ಕಾಯಿಸ್ತಾರೆ, ಒಂದೊಂದು ಕಡೆ ಒಂದೊಂದು ರೀತಿಲಿ. ನಾನು ನಮ್ಮಮ್ಮ ಹೇಗೆ ಹೇಳ್ಕೊಟ್ಟಿದ್ರು ಆ ಥರ ಮಾಡ್ತೀನಿ. ಈಗ ನೋಡಿ, ಸ್ವಲ್ಪ ಬಿಸಿ ಆಗ್ತಾಯಿದೆ ತುಪ್ಪ. ಇದಕ್ಕೆ ಈ ಬೆಳ್ಳುಳ್ಳಿ ಹೆಸರು ಎಲ್ಲ ಸುಲ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ಹಾಕ್ತೀನಿ ಈಗ ಫಸ್ಟು. ಅದಾದಮೇಲೆ ಎರಡೇ ಎರಡು ಲವಂಗ ಹಾಕ್ತಾಯಿದ್ದೀನಿ. ಆಮೇಲೆ ನಾನು ಇದು ಏನು ಮೆಂತ್ಯ ಮತ್ತು ಜೀರಿಗೆ ಕಾಳನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ತಿರುಗಿಸೋಣ.
ಈಗ ಏಲಕ್ಕಿ ಪುಡಿ ಹಾಕೋಣ. ನಂತರ ಉಪ್ಪು ಒಂದೇ ಒಂದು ಕಲ್ಲು, ಸುಮ್ಮನೆ ರುಚಿಗೆ ಅಷ್ಟೆ. ಈಗ ಇದು ಕಾದಿದೆ. ಕೊನೆಗೆ ಈ ವೀಳ್ಯದೆಲೆ ತುಂಡುಗಳನ್ನ ಹಾಕ್ತಿದ್ದೀನಿ. ಹಾಕಿದ ತಕ್ಷಣ ಅದು ಸ್ವಲ್ಪ ಹಿಂಗೆ ಮುಚ್ಚಿಬಿಡ್ಬೇಕು. ಅದ್ರ ಫ್ಲೇವರೆಲ್ಲ ತುಪ್ಪಕ್ಕೆ ಇಳ್ಕೋಬೇಕು. ಆ ಥರ ಮುಚ್ಚಿಬಿಡ್ಬೇಕು. ಒಂದೆರಡು ಸೆಕೆಂಡ್ ಮುಚ್ಚಿಬಿಟ್ಟು ಆಮೇಲೆ ತೆಗೆದು ಅದು ಎಲೆ ಎಲ್ಲ ಗರಿ ಗರಿ ಅಂದಮೇಲೆ ಈ ತುಪ್ಪ ಮರಳು ಮರಳಾಗಿ ಬರಬೇಕು ಅಂದರೆ ನಮ್ಮ ಅಜ್ಜಿ ಒಂದು ಮೆಥಡ್ ಹೇಳ್ಕೊಟ್ಟಿದ್ರು. ಎಲ್ಲ ಆದಮೇಲೆ ಲಾಸ್ಟಿಗೆ ಈ ಥರ ನೀರಲ್ಲಿ ಕೈ ಎತ್ಕೊಂಬಿಟ್ಟು ಸುಮ್ಮನೆ ಹಿಂಗೆ 3 ಸತಿ ಅವ್ರದ್ದೇನೋ ಶಾಸ್ತ್ರ ಮಾಡೋರು, ಬಟ್ ಅದು ಮರಳು ಮರಳಾಗಿ ಬರೋದು ಮಾಡಿ ಮುಚ್ಚಿಬಿಡ್ಬೇಕು. ಈಗ ನೋಡಿ, ತುಪ್ಪ ಆಗಿದೆ ಅಂತ ಈಗ ಆಫ್ ಮಾಡಿದ್ದೀನಿ. ಅದು ಸ್ವಲ್ಪ ಅದರದ್ದು ಇದೆಲ್ಲ ಹೋಗೋ ತನಕ ಆ ಥರ ಸೌಂಡ್ ಬರ್ತಾ ಇರುತ್ತೆ. ಇದನ್ನು ಇವಾಗ ಒಂದು ಸ್ಟೀಲ್ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು. ಈಗ ತುಪ್ಪ ಆಗಿದೆ. ಈಗ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೇಕು. ನೋಡಿ, ಇವಾಗ ಸೋಸಿದ್ದೀನಿ. ಸೋಸಿದ ಮೇಲೆ ಈ ಥರ ಬಾಕ್ಸಲ್ಲಿ ತುಂಬಿಟ್ಟಿದ್ದೀನಿ. ಇದು 2 ದಿವಸ ಆದಮೇಲೆ ಮರಳು ಮರಳಾಗಿ ಕಾಣುತ್ತೆ. ಡೈಲಿ ಯೂಸ್ಗೆ ಅಂತ ನಾನು ಸ್ವಲ್ಪ ಈ ಥರ ಚಿಕ್ಕದ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೇನೆ. ಇದು ಮತ್ತು ಇದು ಆಗಿದೆ ಇಷ್ಟು ತುಪ್ಪ. ನಾಳೆ ನಾಡ್ದಾದ್ಮೇಲೆ ಒಂದು ಸಲ ತೋರಿಸ್ತೀನಿ, ಆಯಿತಾ? Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ. ನೋಡಿ ಫ್ರೆಂಡ್ಸ್, ತುಪ್ಪ ಕಾಯಿಸಿದ್ವಲ್ಲ, ಎಷ್ಟು ಮರಳು ಮರಳಾಗಿ ಬಂದಿದೆ ಅಂತ. ನಂದಿನಿ ತುಪ್ಪ ಇದು. ಅದನ್ನೇ ಕ್ಲೀನಾಗಿ ಮತ್ತೆ ಕಾಯಿಸಿದ್ದಕ್ಕೆ ಈ ಥರ ಬಂತು ನೋಡಿ. ಇದನ್ನು ಎತ್ಕೋಬೇಕು, ಮರಳು ಮರಳಾಗಿದೆ. ಇದ್ರಲ್ಲಿ ಗೊತ್ತಾಗುತ್ತೆ ನೋಡಿ.
ನಿಮಗೆ ಒರಿಜಿನಲ್ ಬೆಣ್ಣೆ ಸಿಗಲಿಲ್ಲ ಅಂದರೆ ಈ ಥರ ನಂದಿನಿ ತುಪ್ಪ ತೊಗೊಂಬಂದು ಈ ಥರ ನೀಟಾಗಿ ಕಾಯಿಸಿಟ್ಕೊಂಡ್ರೆ ಅದೇ ಥರ ಒಳ್ಳೆ ಸ್ಮೆಲ್ಲು ಬರ್ತಾಯಿದೆ, ಚೆನ್ನಾಗಿದೆ.